ಪ್ರಭಾಕರಣ್ಣ ಅವ್ರು ಹೇಳ್ತಾ ಇದ್ರು, ದಯವಿಟ್ಟು ಸ್ವಲ್ಪ ಧೈರ್ಯ ಮಾಡ್ಕೊಳ್ಳಿ ಇಲ್ಲಿ ಬಂದಾಗ ಅಂತ.
63333600.
ನಾನು ಒಬ್ಬ NDA ಅಭ್ಯರ್ಥಿ, ಬರೀ JDS party ಆಗಿದ್ರೆ ಏನೋ ಒಂದು ಮಾಡ್ಬೋದಾಗಿತ್ತು. ಇಲ್ಲಿ ಏನಾಗಿದೆ ಅಂದ್ರೆ NDA ಅಭ್ಯರ್ಥಿ ಆದಾಗ BJP, JDS, ನಿಮ್ಮಂತ ಇಂಡಿಪೆಂಡೆಂಟ್ಸ್ ಅಲ್ಲ, ಇಂಡಿಪೆಂಡೆಂಟ್ SJP ಅಂತವರು ಬೇರೆ ತಾಲೂಕುಗಳಲ್ಲಿ ಚಿಂತಾಮಣಿ, ಚಿಂತಿಘಟ್ಟ ಅಲ್ಲಿ ಬೇರೆ ಬೇರೆಯವರು ನಮ್ಗೆ ಸಹಕಾರ ಮಾಡಿದ್ದಾರೆ.
333 600.
ಕಾಲಾವಕಾಶ ಸ್ವಲ್ಪ ಬೇಕಾಗುತ್ತೆ ನಮ್ಗೆ, ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಒಂದು ಸೆಟ್ರೈಟ್ ಮಾಡೋಕ್ಕೆ, ಎಲ್ಲ ಸೆಟ್ರೈಟ್ ಮಾಡಿಕೊಂಡು ಇವಾಗ ಒಂದು ಹಂತಕ್ಕೆ ಬಂದಿದ್ದೀವಿ.
2.5 ನಿಮಿಷ.
ಅದಕ್ಕೆ ದಯವಿಟ್ಟು ಏನು ನೀವು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. SJP party ನಾನು ಎಲ್ಲೂ ದೂರ ಇಟ್ಟಿಲ್ಲ. ಯಾಕಂದ್ರೆ ಯಾವುದೋ ಒಂದು ಮಾಲೂರು ಮೆಡಿಕಲ್ ಸ್ಟೂಡೆಂಟ್ ಒಂದು ಪ್ರಾಬ್ಲಮ್ ಆದಾಗ ಹೂಡಿ ವಿಜಯಣ್ಣ ಅವರು ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂದ್ರು. ಆ ಹುಡುಗಿನ ವಾಪಸ್ ತಗೋ ಬಂದ್ಮೇಲೆ, ಕರ್ಕೊ ಬಂದ್ಮೇಲೆ ಇಲ್ಲಿ ಅದೇನೋ ರಷ್ಯಾದಿಂದ ಏನೇನೋ ಪ್ರಾಬ್ಲಮ್ ಆದಾಗ ಪಾಪ ಎಷ್ಟು ಅವರು ನನ್ನ ಜೊತೆ ಫೋನ್ಗಳ ಮುಖಾಂತರ ಮಾತಾಡಿ, ಡೆಲ್ಲಿಯಲ್ಲಿ ನಾವು ಯಾರ್ಯಾರು ಮಾತಾಡಿದ್ರು ಅವರು ನಾನು ಇಲ್ಲದೆ ಇದ್ದಾಗ ಅವರೇ ಮಾತಾಡಿ ಅದು ಹೆಂಗೆ ಮಾಡಿದ್ರು ಅಂತ ಅವ್ರಿಗೂ ನನಗೆ ಇಬ್ಬರಿಗೆ ಗೊತ್ತು. ಅದಕ್ಕೆ ನಾನು ಹೇಳ್ತೀನಿ. ಮತ್ತೆ ತುಳಸಿ ಪಂಚಾಯತಿ ಗೋಪಾಲ್ ಅಂತ ಒಬ್ರು ಫೋನ್ ಮಾಡ್ತಾರೆ ನನಗೆ, ಯಾಕೆಂದ್ರೆ ಅದೇನೋ ಒಂದು ವರ್ಕ್ ಬೇಕು ನಮಗೆ, ಹೈ ಮಾಸ್ಟ್ ಲೈಟ್ ಬೇಕು ಅಂತ. ಯಾರ್ಯಾರು ಬಂದಿದಾರೋ ಅವ್ರಿಗೆಲ್ಲ ನಾನು ಸಹಕಾರ ಮಾಡ್ತಾನೆ ಇದ್ದೀನಿ. ನಾನು ಬರೀ BJP ಮತ್ತೆ JDS ಅಂತಲ್ಲ, ಕಾಂಗ್ರೆಸ್ ಅವರು ಬಂದು ನನಗೆ ಕೇಳಿದ್ದಾರೆ. ಈ 8 ಕ್ಷೇತ್ರದಲ್ಲಿರೋ ಕಾಂಗ್ರೆಸ್ ಅವರು ಬಂದು ಕೇಳಿದ್ದಾರೆ, ದಯವಿಟ್ಟು ಸ್ವಲ್ಪ ಅನುದಾನ ಕೊಡಿ ನಮಗೆ ಅಂತ. ನಾನು ಕೇಳಿದೆ ಯಾಕೆ ಅಂತ. ನಿಮಗೆ ಗೊತ್ತು, 5 ಗ್ಯಾರಂಟಿಗಳು ಕೊಟ್ಕೊಂಡು ನಾವು ಎಲ್ಲೂ ಇಲ್ದಂಗೆ ಪರದಾಡ್ತಾ ಇದ್ದೀವಿ, ನಿಮ್ದು ಅನುದಾನ ಆದ್ರೂ ಕೊಡಿ ಅಂತ. ಅದು ಇನ್ನೊಂದು ಮಾತು, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ಶಾಸಕರೇ ಕೇಳಿಬಿಟ್ಟಿದ್ದಾರೆ, ಕಾಂಗ್ರೆಸ್ ಶಾಸಕರೇ ನನ್ನ ಕಾಂಗ್ರೆಸ್ ಶಾಸಕರೇ ನಾನು ಕೇಳಿದ್ದಾರೆ ಅನುದಾನ ಕೊಡಿ ಅಂತ. ಯಾವ ಶಾಸಕರು ಅಂತ ಹೇಳಕ್ ಹೋಗ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಅಂತ ಪರಿಸ್ಥಿತಿ ಇವಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದಿದೆ. ಏನು ದಿಶಾ ಮೀಟಿಂಗ್ ಅಲ್ಲಿ ನಾವು ಮೀಟಿಂಗ್ ಮಾಡಿದ್ವು ಮೊನ್ನೆ, ಹೋದ ವಾರ ಈ ವಾರನೇ ಸೋಮವಾರ. ನಾವು ಏನು ಕೇಳ್ತಾ ಇದ್ವೋ, ಸೆಂಟ್ರಲ್ ಸ್ಕೀಮ್ಸ್ ಏನೇನು ಬರ್ತಾ ಇದೆಯೋ ಎಲ್ಲ ಕೇಳ್ತಾ ಇದ್ರೆ, ಅದು ಬಿಟ್ಟು ಬೇರೆ ಸ್ಟೇಟ್ ಫಂಡ್ಸ್ ಏನೇನಿದೆಯೋ ಯಾವುದಕ್ಕೂ ಅಷ್ಟು ಅನುದಾನ ಬರ್ತಾ ಇಲ್ಲ ಅಂತ ಅವರೇ ಹೇಳ್ತಾರೆ.
ಯಾರು ಗೌರ್ಮೆಂಟ್ ಅಫಿಷಿಯಲ್ಸ್. ಅಂತ ಪರಿಸ್ಥಿತಿಯಲ್ಲಿ ಇವಾಗ ನಾವು ಕರ್ನಾಟಕ ರಾಜ್ಯದಲ್ಲಿ ಇದೀವಿ. ಏನು ಜಲ್ ಜೀವನ್ ಮಿಷನ್ ಇದೆಯೋ, ನ್ಯಾಷನಲ್ ಹೈವೇಸ್ ಇದೆಯೋ, ರೈಲ್ವೇಸ್ ಇದೆಯೋ, ರೈತರಿಗೆ ಇನ್ಶೂರೆನ್ಸ್ ಇದೆಯೋ, ಮತ್ತೆ ರೈತರಿಗೆ ಏನು ಮಿಷನರಿ ತಗೊಳಕ್ಕೆ ಸಬ್ಸಿಡಿ ಇದೆಯೋ, ಮತ್ತೆ ಡ್ರಿಪ್ ಇರಿಗೇಷನ್ ಸಬ್ಸಿಡಿ ಇದೆಯಲ್ಲೋ, ಎಲ್ಲದರಲ್ಲೂ ಮೇಜರ್ ಆಗಿ ಬರ್ತಾ ಇರೋದು ಸೆಂಟ್ರಲ್ ಸ್ಕೀಮ್ ಇಂದಾನೆ ಬರ್ತಾ ಇರೋದು. ಮತ್ತೆ ಎಲ್ಲಾ ಸ್ಕೀಮ್ಸ್ ಏನೇನಿದೆಯೋ ಅದು ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಸೆಂಟ್ರಲ್ದು ಫಂಡ್ಸ್ ಇದ್ದೇ ಇದೆ. ಇದೊಂದು ಹೇಳಕ್ ನಿಮ್ಗೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲಾರು ಏನಂದ್ರೆ ಬರೀ ಹೈವೇಸು ಮತ್ತೆ ಜಲ್ ಜೀವನ್ ಮಿಷನ್ ಮತ್ತೆ ರೈಲ್ವೇಸ್ ಇಷ್ಟು ಮಾತ್ರ ಸೆಂಟ್ರಲ್, ಏನ್ ಮಿಕ್ಕಿದ್ ಯಾವ್ದು ಇಲ್ಲ ಅಂತ. ಏನು ಇವಾಗ ರೈತರಿಗೆ ಇನ್ಶೂರೆನ್ಸ್ ಬರ್ತಾ ಇದೆ, ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಾವು ಚಿಕ್ಕಬಳ್ಳಾಪುರಲ್ಲಿ ದಿಶಾ ಮೀಟಿಂಗ್ ಮಾಡಿದಾಗ ಒಂದು ವಾರ ಹಿಂದೆ ಅಲ್ಲಿ ಇನ್ಶೂರೆನ್ಸ್ ಎಷ್ಟು ರೈತರು ತಗೊಂಡಿದ್ದಾರೆ ಅಂದ್ರೆ 28% ಏನೋ ತಗೊಂಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಬರೀ 16% ಇದೆ. ಅದು ಮಾಡ್ಬೇಕಾಗಿರೋದು ಯಾರು? ಕೇಂದ್ರದಿಂದ ದುಡ್ಡು ಬರ್ತಾ ಇದೆ, ಅದನ್ನ ಯಾರು ಸೇರಿಸ್ಬೇಕಾಗಿರೋದು? ಇಲ್ಲಿರೋ ಡಿಸ್ಟ್ರಿಕ್ಟ್ ಆಫೀಸರ್ಸು, ತಾಲೂಕ್ ಆಫೀಸರ್ಸ್. ನಾನು ಅವ್ರಿಗೆ ಹೇಳಿದೆ, ನೆಕ್ಸ್ಟ್ ಏಪ್ರಿಲ್ ಅಷ್ಟೊತ್ತಿಗೆ 35% ಮೇಲೆ ನಮ್ಗೆ ಇನ್ಶೂರೆನ್ಸ್, ನಮ್ಮ ರೈತರಿಗೆ ಇನ್ಶೂರೆನ್ಸ್ ಆಗಿರ್ಬೇಕು ಅಂತ, ಎಲ್ಲರೂ ಅದ್ರ ಆ ಅಡಿಯಲ್ಲಿ ಬರಬೇಕು ಅಂತ. ಯಾಕಂದ್ರೆ ಕೇಂದ್ರದಿಂದ ಇನ್ಶೂರೆನ್ಸ್ ಬರ್ತಾ ಇದೆ, ಇಲ್ಲಿ ಇರೋ KC valley ನೀರಾದ್ರೋ ನೀರು ಆಗಿದೆಯೋ ಇಲ್ಲಾಂದ್ರೆ ಮಳೆನೋ ಏನೋ ಒಂದು ಹೆಚ್ಚು ಕಡಿಮೆ ಆದಾಗ ರೈತರು ಹಾಳಾಗ್ತಾ ಇರೋದು ನಮ್ಮ ರೈತರು. ಇಲ್ಲಿ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ದುಡ್ಡು ಬರುತ್ತೆ, ಅದನ್ನ ಮಾಡ್ಬೇಕಾಗಿರೋ ಜವಾಬ್ದಾರಿ ಸ್ಟೇಟ್ ಗೌರ್ಮೆಂಟ್. ಇಂಥ ಒಂದು ವಿಚಾರಗಳು ಮುಂದೆ ಇಟ್ಟಾಗ ಆವಾಗ ಅಫಿಷಿಯಲ್ಸ್ ಅವರು ಎಚ್ಚೆಟ್ಕೊಳ್ತಾ ಇದಾರೆ, ನಾವು ಏನೋ ಒಂದು ಕೆಲಸ ಮಾಡ್ಬೇಕಪ್ಪ ಅಂತ. ನಾನು ಮೊನ್ನೆ ಯಾವ್ದೋ ಒಂದು ಬೇರೆ ಅಫಿಷಿಯಲ್ ಒಂದು ನೋಟಿಸು ಕೊಟ್ಟಿದ್ದೀವಿ, ನಾವು ಪ್ರಿವಿಲೇಜ್ ಮೋಷನ್ ನೋಟಿಸು ಕೊಟ್ಟಿದ್ದೀವಿ. ಹಿಂಗೆ ನಾವು ಎಲ್ಲ ಚುರುಕು ಮುಡಿಸ್ತಾ ಇದ್ದೀವಿ. ದಯವಿಟ್ಟು ಸ್ವಲ್ಪ ಟೈಮ್ ಬೇಕಾಗಿರ್ತದೆ, ಏನಣ್ಣ? ಅಲ್ಲ, ಸ್ವಲ್ಪ ಟೈಮ್ ಬೇಕಾಗಿರ್ತದೆ. ಒಂದೇ ಸತಿ ನಾವು ಬಿದ್ದರೆ ಅವ್ರ ಮೇಲೆ ಅವರು ಇದೇನಪ್ಪ ಇವಾಗ ಅದೇ ಅವಾಗ ಹೇಳಿದ್ರಲ್ಲ, ತೊಡೆ ತಟ್ಕೊಂಡು ಹೋದ್ರೆ ಓ ಇವರು ಏನಪ್ಪ ಇವರು ಇಂಥವ್ರೆ, ಯಾಕೆ ಸುಮ್ಮನೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ. ಎಲ್ಲದೂ ಒಂದು ವಿಶ್ವಾಸಕ್ಕೆ ತಗೊಂತಾ ಇದ್ದೀನಿ ಎಲ್ಲ ಗೌರ್ಮೆಂಟ್ ಅಫಿಷಿಯಲ್ಸ್ನ, DC ಆದ್ರೂ ಆಗ್ಲಿ, SP ಆದ್ರೂ ಆಗ್ಲಿ, ಬೇರೆ ಡಿಪಾರ್ಟ್ಮೆಂಟ್ಸ್ ಎಲ್ಲಾರ್ದು ತಗೊಂಡು ವಿಶ್ವಾಸಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಬಟ್ ಏನಂದ್ರೆ ಅನುದಾನ ಬಹಳ ಕಡಿಮೆ ಬರೋದು ನಮಗೂ. ಬರೀ 5 ಕೋಟಿ 8 ಕ್ಷೇತ್ರ ಇದೆ. 8 ಕ್ಷೇತ್ರಕ್ಕೂ ನಾವು ಡಿಸ್ಪರ್ಸ್ ಮಾಡುವಾಗ ಬರೀ 50ರಿಂದ 60 ಲಕ್ಷ ಬರುತ್ತೆ. ಅದಕ್ಕೆ ಸ್ವಲ್ಪ ತಾಳ್ಮೆ ಇರಬೇಕು ಎಲ್ಲ ತಾಲೂಕು ಅವರು, ಯಾಕಂದ್ರೆ ಒಂದೇ ವರ್ಷದಲ್ಲಿ ಎಲ್ಲ ಮಾಡೋಕ್ಕಾಗಲ್ಲ ನಾನು. ಅದಕ್ಕೆ ದಯವಿಟ್ಟು ಸ್ವಲ್ಪ ತಾಳ್ಮೆ ಇರಲಿ. ನೀವು ಯಾರಾದ್ರೂ ಬಂದು ಇವ್ರ ಪಾರ್ಟಿ ಅಂತಲ್ಲ, ಯಾಕಂದ್ರೆ 17 ಲಕ್ಷ ಜನದಲ್ಲಿ ನಾನು ಒಬ್ಬ ಸಂಸದನಾಗಿ 17 ಜನಕ್ಕೂ ನಾನು ಸಂಸದನೆ. ನನಗೆ ಓಟ್ ಹಾಕಿದ್ದಾರೆ, ನನಗೆ ಓಟ್ ಹಾಕಿಲ್ಲ ಅಂತ ನಾನು ಯಾವತ್ತೂ ಹೇಳಲ್ಲ. ಎಲ್ಲ ಶಾಸಕರು ಹೇಳ್ತಾ ಇದ್ದಾರೆ, ನಾನು ಓಟ್ ಹಾಕಿಲ್ಲ, ನಾನು ನಿಮ್ ಕೆಲಸ ಮಾಡಲ್ಲ, ಈ ಊರಿಗೆ ಕೆಲಸ ಮಾಡಲ್ಲ, ಆ ಊರಿಗೆ ಕೆಲಸ ಮಾಡಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾನಿಲ್ಲ ಅಂತ ನಾನು ಮಾತು ಮಾತಾಡಲ್ಲ. ಇಡೀ ಕೋಲಾರ ಜಿಲ್ಲೆ ಸಿದ್ಧಘಟ್ಟ ಮತ್ತೆ ಚಿಂತಾಮಣಿ ತಾಲೂಕೆಲ್ಲ ಸೇರ್ಕೊಂಡು ಒಂದು ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅಂತ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ದೀನಿ. ಅದ್ರ ಮುಖಾಂತರ ಏನು ಇವಾಗ ನಾವು ಕುಮಾರಸ್ವಾಮಿ ಅವರ ಮುಖಾಂತರ ಇಲ್ಲಾಂದ್ರೆ ದೇವೇಗೌಡರ ಅಪ್ಪಾಜಿ ಅವ್ರ ಮುಖಾಂತರ ಏನು ಎಲ್ಲ ಮಂತ್ರಿಗಳು ಮೀಟ್ ಮಾಡ್ತಾ ಇದೀವೋ, ಪರಿಚಯ ಅವ್ರ ಜೊತೆ ಮಾಡ್ಕೊಂತ ಇದ್ದೀನಿ. ಅದಾದ ಮೇಲೆ ನಾನೇ ಸ್ವಂತವಾಗಿ ಹೋಗಿದ್ದೀನಿ. ರೈಲ್ವೇಸ್ ಆದ್ರೂ ಆಗ್ಲಿ, ಏನು ಇವಾಗ ನಿಮ್ ಟೇಕಲ್ ಬ್ರಿಡ್ಜ್ ಆದ್ರೂ ಆಗ್ಲಿ, ಇವಾಗ ಏನಲ್ಲಿ ಈಗ ಮಾಡ್ತಾ ಇದಾರ ಅಲ್ಲಾದ್ರೂ, ಮತ್ತೆ ಮರಳಹಳ್ಳಿ ಅಂತ ಏನೋ ಒಂದು ಇದೆ ಅದು, ಮತ್ತೆ ನ್ಯಾಷನಲ್ ಹೈವೇ ಇವಾಗ STRR ಮಾಡಿದಾಗ ಬೇರೆ ಕೆರೆಗಳಿಂದ ಮಣ್ಣು ಎತ್ಕೊಂಡ್ಬಂದು ಹಾಕಿದ್ದಾರೆ. ಅದು ತಗೊಬಂದಾಗ ರೋಡ್ ಏನು ಊರ್ ರೋಡ್, ವಿಲೇಜ್ ರೋಡ್ಸು ಮತ್ತೆ MDR roads ಏನು ಒಂದು ಹದಗೆಟ್ಟೈತು, ಅದನ್ನ ನಾನು ಎತ್ತಿದಾಗ ಅವ್ರು ಏನು ಮಾತಾಡಕ್ ಹೋಗ್ಲಿಲ್ಲ. ಅದನ್ನ ದಿಶಾ ಮೀಟಿಂಗ್ ಅಲ್ಲಿ ಎತ್ತಿ ಇವಾಗ ಸೋಮವಾರ ಮೀಟಿಂಗ್ ಆಗಿದ್ದು ಇನ್ನೆರಡು ದಿನ ಆದ್ಮೇಲೆ, ಅಂದ್ರೆ 2 ದಿನ ಮುಂಚೆ ಆಲ್ರೆಡಿ ಎಲ್ಲ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಸೊ ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ, ಬಟ್ ನಾನದು ಬಹಿರಂಗವಾಗಿ ಎಲ್ಲಿ ಅಲ್ಲಿ ಇಲ್ಲಿ ಹೇಳ್ಕೊಳಕ್ ನಾನು ಹೋಗ್ತಾ ಇಲ್ಲ. ಮೀಡಿಯಾ ಅವರು ನೀವು ನಿಮ್ಮ ಸಹಕಾರ ನನಗೆ ಬೇಕಾಗುತ್ತೆ. 43 ಕಿಲೋಮೀಟರ್ ಇವಾಗ ಹದಗೆಟ್ಟಿದೆ ಸ್ಟೇಟ್ ಹೈವೇ ಅಂತ ಹೇಳಿ 60 ಕೋಟಿಗೆ ಪ್ರಪೋಸಲ್ ಕಳಿಸ್ತಾ ಇದ್ದಾರೆ. ಅದೇ ವಿಲೇಜ್ ರೋಡ್ಸ್ ಅದನ್ನ ಸುಮಾರು 36 ಕಿಲೋಮೀಟರ್ ಇದೆ, ಅದನ್ನು ಅವರು ಸರ್ವೆ ಮಾಡ್ತಾ ಇದೀವಿ. ಅದನ್ನು ಕಳಿಸಿದಾಗ ಇಲ್ಲಿನ ಏನು ರೋಡ್ಸ್ ಇವಾಗ ನೀವು STRR ಪಕ್ಕದಲ್ಲಿ ಏನೇನು ಮಾಡಿದಾರೋ ಅದನ್ನೆಲ್ಲ ರಿಪೇರಿ ಮಾಡೋ ಜವಾಬ್ದಾರಿ National Highway Authority of India ಇಲ್ಲಾಂದ್ರೆ ಕಾಂಟ್ರಾಕ್ಟರ್ಗೆ ಅಂತ ಹೇಳಿ ಅವ್ರಿಗೆ ಹೇಳಿದೀವಿ. ಅದು ಮೋಸ್ಟ್ಲಿ ಹಾಗೇ ಆಗುತ್ತೆ. ಇಲ್ಲಾಂದ್ರೆ ದಿಶಾ ಮೀಟಿಂಗ್ ಅಲ್ಲಿ ನಾವು ಅಷ್ಟು ಗಲಾಟೆ ಮಾಡಿದಾಗ ಯಾರು ಏನು ಮಾತಾಡಕ್ ಹೋಗ್ಲಿಲ್ಲ. ಅದು National Highway Authority of India chairman ಮತ್ತೆ ಮಿನಿಸ್ಟರ್ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಸೆಕ್ರೆಟರಿಗೂ ಮೇಲೂ ಮತ್ತೆ ಲೆಟರ್ ಹಾಕಿದೀವಿ. ನಾವು ಸ್ವಲ್ಪ ಏನು ನಾವು BJP ಅವರು ಪ್ರೊಫೆಷನಲ್ ಆಗಿ ಎಲ್ಲಿ ಕೆಲಸ ಮಾಡ್ತಾರೋ ಹಂಗೆ ಪ್ರೊಫೆಷನಲ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಣ್ಣ. ಆರ್ಭಟ ಮಾಡಲ್ಲ ನಾನು, ಸ್ವಲ್ಪ ಜಾಸ್ತಿ ಆರ್ಭಟ ಮಾಡ್ಬೇಕಂದ್ರೆ ದಯವಿಟ್ಟು ನೀವು ನನ್ನ ಪರವಾಗಿ ನೀವು ಮಾಡಿ. ನಿಮ್ಗೆ ಮೆಟೀರಿಯಲ್ ಎಲ್ಲ ಕೊಡ್ತೀನಿ ನಾನು ಏನೇನ್ ಮಾಡ್ತಾ ಇದ್ದೀನಿ ಅಂತ, ನಮ್ಮ ಸಂಸದರು ಹಿಂಗ್ ಮಾಡ್ತಾರೆ ಅಂತ ನೀವೇ ಸ್ವಲ್ಪ ಮಾಡಿ. ಅಲ್ಲ, ಇಲ್ಲೂ ಇದ್ದಾರೆ, ರಾಮೇಗೌಡರು ಇದ್ದಾರೆ, ರಾಮೇಗೌಡರಿಗೆ ಎಲ್ಲ ಮೆಟೀರಿಯಲ್ ಕೊಡ್ತೀನಿ ನಾನು.
ಅದಕ್ಕೆ ದಯವಿಟ್ಟು ಏನು ನೀವು ನನಗೆ ಎಲೆಕ್ಷನ್ ಅಲ್ಲಿ ಸಹಕಾರ ಮಾಡಿದಿರೋ, ನಿಮ್ಮ ಪಕ್ಷದ ಪಕ್ಷಾತೀತವಾಗಿ ನೀವು ನನ್ನ ನಾವು ಕೇಳಿದ ತಕ್ಷಣ ನೀವು ಮಾಡಿದ್ದೀರಾ, ಅದಕ್ಕೆ ಚಿರಋಣಿ ಆಗಿರ್ತೀನಿ. ಮುಂದೆ ನೀವು ಹೇಳ್ದಂಗೆ ಇವಾಗ ನೀವು ಎಲ್ಲ ಹೇಳ್ದಂಗೆ ನಮ್ಗೆ ಏನು ಒಂದು ಅಪೋಸಿಷನ್ ಇದೆಯೋ ಅದು ಕಾಂಗ್ರೆಸ್ನು ಯಾವಾಗ ಸೋಲ್ಸ್ತೀವೋ ಆವಾಗ ನಾವು ಗೆದ್ದಂಗೆ. ಅದು ಬಿಟ್ಟು ನಾನು ಒಬ್ಬನು ಗೆದ್ದಿದ್ದೀನಿ ಅಂತ ನಾನು ಇದು ಮಾಡಕ್ಕೆ ನನಗೆ ಇಷ್ಟ ಇಲ್ಲ. ನಾವು ಎಲ್ಲ ಏನು ಯಾಕಂದ್ರೆ ZPTPಗಳೆಲ್ಲ ಬರುತ್ತೆ, ಎಲ್ಲ ಒಂದಾಗಿ ಹೋಗಿ ಕೆಲಸ ಮಾಡಿ ನಾವು ಗೆಲ್ಲಬೇಕು. ಆವಾಗಲೇ ನಮ್ಗೆ ನಿಜವಾದ ಗೆಲುವು ಅಂತ ಹೇಳಕ್ ಇಷ್ಟಪಟ್ಟು ಏನೋ ಒಂದು ಕಾರ್ಯಕ್ರಮ ಇವಾಗ ನಮ್ಮ ಮುಖಂಡರು ಒಂದು ಹೇಳ್ತಾ ಇದ್ರು, ಇಷ್ಟು ದಿನ ಆದ್ಮೇಲೆ ಬಂದಿದ್ದಾರೆ ಅರ್ಜೆಂಟ್ ಆಗಿ ಹೋಗ್ಬೇಕು ಅಂತ. ಪರಿಸ್ಥಿತಿ ಏನಾಗಿದೆ ಅಂದ್ರೆ ಫ್ಲೋರ್ ಲೀಡರ್ ಮಾಡಿದ್ದಾರೆ ನನ್ನ ಪಾರ್ಲಿಮೆಂಟ್ ಅಲ್ಲಿ. ಕುಮಾರಸ್ವಾಮಿ ಅವರು ಇಲ್ಲ ಅಂದ್ರೂ ನಾನು ಅಲ್ಲಿ ಇರ್ಲೇ ಇರ್ಬೇಕು ಪಾರ್ಲಿಮೆಂಟ್ ಅಲ್ಲಿ. ಸೊ ಒಂದಿನಾನು ನಾನು ಅಲ್ಲಿ ಆಬ್ಸೆಂಟ್ ಆಗಕ್ಕಾಗಲ್ಲ. ಒಂದು ಏನೇ ಇವಾಗ ಮದನಪಲ್ಲಿ ಹತ್ರ ಏನೋ ಒಂದು ಲಿಂಕ್ ರೋಡ್ ಮಾಡಕ್ ಹೋಗ್ತಾ ಇದ್ರೆ ಮದನಪಲ್ಲಿ MLA ಅಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಕುಮಾರಸ್ವಾಮಿ ಅವರು ದಯವಿಟ್ಟು ಅಲ್ಲಿ ಹೋಗು, ಯಾಕೆಂದ್ರೆ TDP ಅವ್ರ ಜೊತೆ ನಮ್ದು ಸಂಬಂಧ ಬೇಕು. ಯಾಕೆಂದ್ರೆ ಈಗ ಏನು ನಾನೊಂದು ಮಾತು ಎತ್ತಿದ್ದೀನೋ, ಕೃಷ್ಣಾ ನದಿ ನೀರು ಬೇಕು ನನಗೆ ಅಂತ ನಾನು ಏನೋ ಒಂದು ಪ್ರಸ್ತಾವ ಮಾಡಿದ್ದೀನಿ ಅಲ್ಲಿ. ಯಾಕೆ ಎತ್ತಿನೊಳೆ ನೀರು ಏನು ಬರುತ್ತೋ ಅದನ್ನು ನನ್ಗಂತೂ ಗ್ಯಾರಂಟಿ ಇಲ್ಲ, ಅದು ಕುಮಾರಸ್ವಾಮಿ ಅವರು ಹೇಳ್ತಾರೆ ಗ್ಯಾರಂಟಿ ಇಲ್ಲ ಅಂತ. ಆ ಕೃಷ್ಣಾ ನದಿ ಏನು ಇವಾಗ KC valley ಹೆಂಗೆ ಪಂಪ್ ಮಾಡ್ತಾರೋ ಹಂಗೆ ಮದನಪಲ್ಲಿಯಿಂದ ಮೇಲೆ ಒಂದು 30 ಕಿಲೋಮೀಟರ್ ಮೇಲೆ ಒಂದು ಸ್ಟೋರೇಜ್ ಟ್ಯಾಂಕ್ ಮಾಡಿದ್ದಾರೆ, ಅಲ್ಲಿಂದ ಪಂಪ್ ಮಾಡಿ ಅಂತ ಕೇಳ್ತಾ ಇದೀವಿ ನಾವು. ಅದಕ್ಕೋಸ್ಕರ ಆದ್ರೂ ನೀನು ಅಲ್ಲಿ ಹೋಗಿ ಸುಮ್ಮನೆ ಕಾಣಿಸ್ಕೋಬೇಕು ಇವಾಗ ನೀನು ಸದ್ಯ ಇದು ಅಂತ ಹೇಳಿದ್ದಕ್ಕೆ ಅದಕ್ಕೆ ನಾನು ಅರ್ಜೆಂಟ್ ನನಗೆ ಸ್ವಲ್ಪ ಬಿಡಿ ಅಂತ ಹೇಳ್ಕೊಡ್ತಿದ್ದೇನೆ ಅಣ್ಣ, ಇನ್ನು ಬೇರೆದೇನಿಲ್ಲ. ಅಕಸ್ಮಾತ್ ನೀವು ಮಾತಾಡ್ಬೇಕಂದ್ರೆ ಕುಮಾರಹಳ್ಳಿಯಲ್ಲಿ ನಾನು ಇದ್ದೇ ಇರ್ತೀನಿ. ಬೆಳಿಗ್ಗೆ 6:30 7 ಗಂಟೆಗೆಲ್ಲ ಬಂದು ಕಾಯ್ತಾ ಇರ್ತಾರೆ, ಎಲ್ಲ ಮಾತಾಡ್ಕೊಂಡು. ಒಂದೊಂದ್ಸತಿ 12 ಗಂಟೆವರೆಗೂ ತಿಂಡಿ ತಿನ್ನಲ್ಲ, ತಿನ್ನಕ್ಕಾಗಲ್ಲ ನನಗೆ, ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಅಲ್ಲ ಅಂತ.
ಜೈ ಬಲ ಭಾರತ್ ಮಾತಾ ಕಿ. ಮಲ್ಲೇಶ್ ಬಾಬು ಅವರಿಗೆ, ಮಲ್ಲೇಶ್ ಬಾಬು ಅವರಿಗೆ, ಕೋಡಿ ವಿಜಯಕುಮಾರ್ ಅವರಿಗೆ, ಆರ್ ಪ್ರಭಾಕರ್ ಅವರಿಗೆ, ರಾಮೇಗೌಡರಿಗೆ, ಭಾರತ್ ಮಾತಾ.